ಉತ್ಕರ್ಷ್, ನೀವು ಹೇಳ್ತಾ ಇದ್ರು ನೋಡಿ, ಈ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಇಂತಹ ಘಟನೆಗಳು ಹೆಚ್ಚಾಗಿ ನಡೆಯುತ್ತೆ ಅಂತ ಹೇಳಿ. ಈಗ 775 ಪರೀಕ್ಷಾ ಕೇಂದ್ರಗಳಲ್ಲಿ ಎಕ್ಸಾಮ್ ನಡೆದಿರುವಂಥದ್ದು ಒಟ್ಟಾರೆಯಾಗಿ. ಬಟ್ 775 ಕೇಂದ್ರಗಳಲ್ಲೂ ಕೂಡ ಈ ಘಟನೆ ನಡೆದಿಲ್ಲ ಅಂತ, ಕೇವಲ ನಡೆದಿರುವಂಥದ್ದು ಬೀದರ್, ಶಿವಮೊಗ್ಗ ಅಂತ ಹೇಳಿ. ಇಲ್ಲಿ ಸಿಬ್ಬಂದಿಯ ಕಾಮನ್ ಸೆನ್ಸ್ನ ಪ್ರಶ್ನೆ ಬರುತ್ತೆ, ಈಗ ಸಿದ್ದರಾಮಯ್ಯನವರ ಪ್ರಶ್ನೆಯಲ್ಲಿ ಬರುತ್ತೆ ಅಂತ ಒಂದು ನಾರ್ಮಲ್ ಆಗಿ ಪ್ರಶ್ನೆ ಬರುವಂಥದ್ದು. ಇದಕ್ಕೇನು ಹೇಳ್ತೀರಾ ನೀವು?
ಅಲ್ಲ ನೋಡಿ, ಒಂದು 750 ಕೇಂದ್ರಗಳಲ್ಲೂ ಆಗ್ಬಿಟ್ರೆ ದಂಗೆ ಆಗೋಗುತ್ತೆ ಕರ್ನಾಟಕದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಯಾರೂ ಕೂಡ ಒಪ್ಕೊಳ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಾನು ಹೇಳ್ತಕ್ಕಂಥದ್ದು ಏನಂತಂದರೆ, ಒಂದು ವ್ಯವಸ್ಥೆಯ ಭಾಗವನ್ನು ನೋಡಿದಾಗ ಮೇಲಿರ್ತಕ್ಕಂಥವರ ಸಹಕಾರ ಇಲ್ಲದೆ, ಎಲ್ಲೋ ಒಂದು ರೀತಿಯ ಕುಮ್ಮಕ್ಕಿಲ್ಲದೆ ಈ ರೀತಿಯ ಘಟನೆಗಳಾಗ್ಲಿಕ್ಕೆ ಸಾಧ್ಯವೇ ಇಲ್ಲ.
ಹ್ಞೂ ಹ್ಞೂ
ಇದು ಬಹಳ ಸ್ಪಷ್ಟ.
ಹ್ಞೂ
ಅದು ಒಂದು ರೀತಿಯ ನೀವು ಹೇಳ್ದಂಗೆ ಅದು ಒಂದು ಕಾಮನ್ ಸೆನ್ಸ್ನ ಭಾಗ ಕೂಡ ಹೌದು ಸಿಬ್ಬಂದಿಗಳ, ಅದು ಅವರು ಕೂಡ ಲೋಪದೋಷ ಇದೆ.
ಹ್ಞೂ ಯಾಕೆ ಅಂತ ಹೇಳಿದ್ರೆ, ಈ ಹಿಂದೆ ಈ ತಾಳಿಗೆ ಸಂಬಂಧಪಟ್ಟಂತೆ ಇಶ್ಯೂ ಆಗಿತ್ತು, ಅದು ಕೂಡ ವಿವಾದ ಆದಂಥ ಸಂದರ್ಭದಲ್ಲಿ ಕರ್ನಾಟಕ ಪರೀಕ್ಷಾ ಸಂಸ್ಥೆ ಎಲ್ಲರೂ ಕೂಡ ಹೇಳಿದ್ರು, ಒಂದಿಷ್ಟು ಅಧಿಕಾರಿಗಳು ಪರೀಕ್ಷಾ ಪ್ರಾಧಿಕಾರ ಕೂಡ ಹೇಳ್ತು, ನಾವು ರಿಪೇರಿ ಮಾಡ್ತೀವಿ, ಅಂದರೆ ಎಲ್ಲಿ ಸಮಸ್ಯೆ ಆಗಿದ್ದನ್ನು ಅದನ್ನು ನಾವು ರಿಪೇರಿ ಮಾಡ್ತೀವಿ, ಇನ್ನು ಮುಂದೆ ಈ ತಾಳಿಯನ್ನು ಕೂಡ ಯೂಸ್ ತೆಗೆದುಕೊಂಡು ಹೋಗ್ಬೋದು, ಆ ಥರ ಬಂತು. ಈಗ ಇಲ್ಲಿ ಸಿಬ್ಬಂದಿಯ ಕಾಮನ್ ಸೆನ್ಸ್ ಪ್ರಶ್ನೆ ಬರುತ್ತಲ್ವಾ ಅಂತ.
ಅದನ್ನೇ ಹೇಳ್ತಿರ್ತಕ್ಕಂಥ ನೋಡಿ, ಕಾಮನ್ ಸೆನ್ಸ್ನ ಪ್ರಶ್ನೆ ಬಂದಾಗ ಒಂದು ಬಾರಿ ಸರಿ, ಪದೇ ಪದೇ ಈ ರೀತಿಯ ಸಮಸ್ಯೆಗಳೇನಕ್ಕಾಗುತ್ತೆ?
ಹ್ಞೂ ಹ್ಞೂ
ಒಂದು ಬಾರಿ ಮಾಂಗಲ್ಯ, ಒಂದು ಬಾರಿ ಕುಂಕುಮ, ಒಂದು ಬಾರಿ ಬಳೆ, ಈಗ ಜನಿವಾರ.
ಹ್ಞೂ ಹ್ಞೂ
ಅಂದರೆ ಇದು ಷಡ್ಯಂತ್ರದ ಭಾಗ. ನೀವು ಆಗಲೇ ಕೇಳಿದ್ರಿ ಯಾಕೆ ಈ ರೀತಿ ಮಾಡ್ತೀವಿ, ತುಷ್ಟೀಕರಣ.
ಹ್ಞೂ ಹ್ಞೂ
ತಮ್ಮ ಮತಬ್ಯಾಂಕನ್ನು, ತಮ್ಮ ವಿಚಾರಗಳನ್ನು ಗಟ್ಟಿ ಮಾಡ್ಕೊಳ್ಲಿಕ್ಕೆ, ಯಾವುದೋ ಆಪತ್ನಲ್ಲಿ ಸಿಲುಕೊಂಡಾಗ ಅದರಿಂದ ಡೈವರ್ಟ್ ಮಾಡಲಿಕ್ಕೆ, ತಮ್ಮ ಓಟನ್ನು ಒಂದು ಕಡೆ ಸ್ಟೆಬಿಲೈಸ್ ಮಾಡಲಿಕ್ಕೆ ಈ ರೀತಿಯ ಘಟನೆಗಳನ್ನು ಬಹಳ ಸ್ಪಷ್ಟವಾಗಿ ಮಾಡ್ತಾರೆ.
ಹ್ಞೂ ಹ್ಞೂ
ಕಾಮನ್ ಸೆನ್ಸ್ ಅನ್ನುವಂಥದ್ದು ಒಂದೇ ಸತಿ ಹೇಳ್ತಕ್ಕಂಥದ್ದು.
ಹ್ಞೂ
ಪದೇ ಪದೇ ಈ ರೀತಿಯ ಘಟನೆಗಳು ರಿಪೀಟ್ ಆದರೆ ಯಾರೂ ಕೂಡ ಅದನ್ನು ಕಾಮನ್ ಸೆನ್ಸ್ನ ಭಾಗ ಅಂತ ಹೇಳೋದಿಲ್ಲ.
ಹ್ಞೂ
ನೀವು ಬೇಕಾಗಿ ಅವರನ್ನು ಟಾರ್ಗೆಟ್ ಮಾಡಿ ಒಂದು ಸಮೂಹವನ್ನು ಮಾಡ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಇಲ್ಲಿ ಕಾಣಿಸುತ್ತೆ.
ಹ್ಞೂ
ಯಾಕೆ ನೀವೀಗ ನಾನು ಆಗಲೇ ಹೇಳ್ದಂಗೆ ಮುಸಲ್ಮಾನ್ ವಿದ್ಯಾರ್ಥಿನಿ ಯಾಕೆ ನೀವು ಪ್ರಶ್ನೆ ಮಾಡೋದಿಲ್ಲ ಹಿಜಾಬ್ ಹಾಕೊಂಬಂದ್ರೆ ದಂಗೆ ಆಗುತ್ತೆ, ರಾಜ್ಯದಲ್ಲಿ ಬೆಂಕಿ ಹಾಕ್ತೀವಿ ಅಂತ ಹೇಳ್ತಾರಲ್ವ?
ಹ್ಞೂ
ಆದರೆ ನೀವ್ಯಾಕೆ ಹಿಂದೂ ಸಮಾಜದ ವಿದ್ಯಾರ್ಥಿಗಳನ್ನ ಟಾರ್ಗೆಟ್ ಮಾಡ್ತೀರ? ಒಬ್ಬ ವಿದ್ಯಾರ್ಥಿ ಒಂದು CET exam ಬರೀಬೇಕಂದ್ರೆ ಎಷ್ಟು ಕಷ್ಟಪಡ್ತಾನೆ, 2 ವರ್ಷಗಳ ಕಾಲ ತಾನು ಓದಿರ್ತಕ್ಕಂಥ ಅಷ್ಟೂ ಸಬ್ಜೆಕ್ಟನ್ನು ಮರು ಅದನ್ನು ಚಿಂತನೆ ಮಾಡಿ ಬರೀತಕ್ಕಂಥದ್ದು. ನೀವು ಅಂಥದ್ದೊಬ್ಬ ವಿದ್ಯಾರ್ಥಿಗೆ ಎಕ್ಸಾಮನ್ನೇ ಕೊಡದೆ ನೀವು ಈ ರೀತಿ ವಿಚಾರಗಳನ್ನು ಕೆಲಸಗಳನ್ನು ಮಾಡಿದ್ರೆ ಯಾವ ರೀತಿ ಸಮಾಜವನ್ನು ಕಟ್ಟುವಂಥ ಕೆಲಸ ಮಾಡ್ತಾ ಇದ್ದೀರಾ, ಸಮಾಜವನ್ನು ಒಡೆಯುವಂಥ ಕೆಲಸ ಮಾಡ್ತಾ ಇದ್ದೀರಾ?
ಹ್ಞೂ
ಸೊ ಹಾಗಾಗಿ ಈ ರೀತಿಯ ಘಟನೆಗಳು ಪದೇ ಪದೇ ಆಗ್ತಾ ಇದೆ.
ಹ್ಞೂ
ಇದು ಆಗಬಾರ್ದು.
ಹ್ಞೂ
ನಾನು ಕೂಡ ಒಬ್ಬ ವಿದ್ಯಾರ್ಥಿ ಆಗಿದ್ದಂಥ ಒಬ್ಬ ವಿದ್ಯಾರ್ಥಿ ಮುಖಂಡ. ಸೊ ಹಾಗಾಗಿ ಈ ರೀತಿ ವಿದ್ಯಾರ್ಥಿಗಳ ಮಾನಸಿಕ ಸ್ಥಿರತೆಯನ್ನು ಕುಗ್ಗಿಸುವಂಥ ಕೆಲಸ ಮಾಡ್ತಾ ಇದೆ.
ಹ್ಞೂ ಹ್ಞೂ
ಯಾಕಂದರೆ ನೋಡಿ, ಅಬ್ದುಲ್ ಕಲಾಂರು ಹೇಳ್ತಾರೆ, ಶಿಕ್ಷಣ ಅನ್ನುವಂಥದ್ದು ಇಡೀ ಜಗತ್ತನ್ನು ಬದಲಾಯಿಸುವಂಥ ಒಂದು ಶಕ್ತಿಯುತವಾದಂಥ ಆಯುಧ. ಆದರೆ ಇವತ್ತು ಕರ್ನಾಟಕದಲ್ಲಿ ಏನಾಗ್ತಿದೆ ಅಂತ ಶಿಕ್ಷಣ ಕ್ಷೇತ್ರದಲ್ಲಿ ಕೂಡ ಜಾತಿಯನ್ನು ತಂದು ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಬಿತ್ತುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಈ ರೀತಿಯ ಘಟನೆಗಳು ಮರುಕಳಿಸಬಾರ್ದು.
ಹ್ಞೂ
ನಾವು ಅದನ್ನು ನೋಡ್ತೀವಿ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಏನಿದೆ, ಅಧಿಕಾರಿ ಯಾರು, ಇವೆಲ್ಲ ನೋಡ್ತಾ ಹೋದರೆ ಅಷ್ಟೊತ್ತಿಗೆ CET exam ಆಗೋಗಿರುತ್ತೆ, ರಿಸಲ್ಟ್ ಬಂದು ಎಲ್ಲ ವಿದ್ಯಾರ್ಥಿಗಳ ಅಡ್ಮಿಷನ್ ಆಗಿರುತ್ತೆ.
ಹ್ಞೂ ಹ್ಞೂ
ಪಾಪ ಈ ವಿದ್ಯಾರ್ಥಿ ಹಿಂದುಳಿತಾನೆ. ನಾಳೆ ಅವನಿಗೆ ಮಾನಸಿಕವಾಗಿ ತನ್ನ ಸ್ಥಿರತೆಯನ್ನು ಕಳ್ಕೊಂಡು ಇನ್ನೇನಾದರೂ ಅನಾಹುತಗಳಾದರೆ ಯಾರ ಕಾರಣ?
ಇಲ್ಲಿ ಬೀದರ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಎಕ್ಸಾಮ್ಸ್ ಬರೆಸಿದ್ದಾರೆ ಆ ಹುಡುಗನಿಗೆ. ಬಟ್ ಈ ಇಡೀ ಘಟನಾವಳಿ ಏನಾಗಿದೆ ಅಂತ ಹೇಳಿದ್ರೆ, ಒಂದು ಗಣಿತದ ಎಕ್ಸಾಮ್ ಬರ್ಸಿಲ್ಲ, ಅದಾದ ನಂತರ ಮತ್ತೊಂದು ಎಕ್ಸಾಮ್ಗೆ ಪ್ರಿನ್ಸಿಪಾಲ್ ಕಾಲ್ ಮಾಡಿ ಮತ್ತೆ ಎಕ್ಸಾಮನ್ನು ಬರೆಸಿದ್ದಾರೆ ಅಂತ ಒಂದು ಮಾಹಿತಿ ಇರುವಂಥದ್ದು. ಇಲ್ಲಿ ಮತ್ತೊಂದು ವಿಚಾರ ಬರುತ್ತೆ ನಿಮಗೆ, ಸಂವಿಧಾನದಲ್ಲೇ ನಮಗೆ ಧಾರ್ಮಿಕ ಆಚರಣೆಯ ಹಕ್ಕನ್ನು ಕೊಟ್ಟಿದ್ದಂತಹ ಸಂದರ್ಭದಲ್ಲಿ ಪದೇ ಪದೇ ಹಿಂದೂಗಳ ಮೇಲೆ ದಾಳಿ ಯಾಕೆ ಅಂತ ನಮ್ಮ ಎಲ್ಲೋ ಒಂದು ಕಡೆ ನಮ್ಮ ತಾಳ್ಮೆಯೇ ನಮ್ಮ ದೌರ್ಬಲ್ಯ ಆಗ್ತಾ ಇದೆಯಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಉತ್ಕರ್ಷ್,
ಹಿಂದೂ ಸಮಾಜದಲ್ಲಿ ಒಂದು ನಂಬಿಕೆ ಇದೆ, ಆನೋಭದ್ರ ಕ್ರತವೋ ಎಂತು ವಿಶ್ವತ ಅಂತ.
ಹ್ಞೂ ಹ್ಞೂ
ಅಂದರೆ ಜಗತ್ತಿನ ಅಷ್ಟು ಒಳ್ಳೆ ವಿಚಾರಗಳು ಎಲ್ಲಿಂದಾದ್ರೂ ಬರಲಿ, ಅದು ಮುಸಲ್ಮಾನ್ ಧರ್ಮದಿಂದ ಬರಲಿ, ಕ್ರೈಸ್ತ ಧರ್ಮದಿಂದ, ಬೌದ್ಧ ಧರ್ಮ, ಯಾವುದೇ ಧರ್ಮದಿಂದ ಕೂಡ ನಾವು ಅದನ್ನು ಅಕ್ಸೆಪ್ಟ್ ಮಾಡ್ತೀವಿ ಅನ್ನುವಂಥ ಚಿಂತನೆ.
ಹ್ಞೂ ಹ್ಞೂ
ಆದರೆ ಇವತ್ತು ನನಗೆ ಎಲ್ಲೋ ಒಂದು ಕಡೆ ತುಂಬ ಅಕ್ಸೆಪ್ಟೆನ್ಸ್ ನಮ್ಮಲ್ಲಿ ಬಂದು ಬಂದು ನಮ್ಮನ್ನು ಟಾರ್ಗೆಟ್ ಮಾಡುವಂಥದ್ದು ಆಗ್ತಾ ಇದೆಯಾ, ನಾವೆಲ್ಲೋ ಒಂದು ಕಡೆ ಹಿಂದೂ ಸಮಾಜ ಬಹಳ ಮೃದು ಆಗ್ತಾ ಇದ್ದೀವಿ ಅನ್ನುವಂಥದ್ದು ಅದು ಪ್ರಶ್ನೆ ಬರುತ್ತೆ.
ಹ್ಞೂ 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 ಹ್ಞೂ
ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೋಬೇಕು. ಯಾಕಂದರೆ ನೀವು ಅನೇಕ ಘಟನೆಗಳನ್ನು ನೋಡಿ ಹಿಂದೂಗಳನ್ನು ಟಾರ್ಗೆಟ್ ಮಾಡುವಂಥದ್ದು ಬಹಳ ಸ್ಪಷ್ಟ, ಬಹಳ ಷಡ್ಯಂತ್ರದ ಭಾಗ ಇದು. ಇದೇನು ಹೊಸದಲ್ಲ ಸರ್, ಇದು ಬಹಳ ಸ್ಪಷ್ಟವಾಗಿ ಇದನ್ನು ಈ ರೀತಿಯ ಘಟನೆಗಳನ್ನು ಯಾಕೆ ಮಾಡ್ತಾರೆ ಅಂತಂದರೆ, ಒಂದು ತುಷ್ಟೀಕರಣ, ತಮ್ಮ ಮತಬ್ಯಾಂಕನ್ನು ಗಟ್ಟಿ ಮಾಡ್ಕೊಳ್ಲಿಕ್ಕೆ ಪದೇ ಪದೇ ಅವರ ಭಾವನೆಗಳನ್ನು ಮಾನಸಿಕವಾಗಿ ಕುಗ್ಗಿಸುವಂಥ ಕೆಲಸ ಇದು.
ಹ್ಞೂ ಹ್ಞೂ ಹ್ಞೂ.